ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ಸೊ ಈ ವ್ಲಾಗ್ ಬಂದು <laughs> ತುಂಬ ದಿವಸದ ಹಿಂದೆಂದ, ಅಂದರೆ ಮಿಕ್ಸ್ಡ್ ಬ್ಲಾಗ್ ಆಗಿರುತ್ತೆ. ಹಾಗೆಯೇ ಇತ್ತೀಚೆಗೆ ಸ್ವಲ್ಪ ಡೈಲಿ ವ್ಲಾಗ್ಸ್ ಹಾಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ಅದರಿಂದ ಸ್ವಲ್ಪ ಡಿಲೇ ಆಗಿದೆ ಅಷ್ಟೇ. ಸೊ ಕಂಟಿನ್ಯೂ ಮಾಡೋಣ, ನೋಡೋಣ. ನೆಕ್ಸ್ಟು ಡೇ ಅಂದರೆ ಡೈಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನಾಗುತ್ತೋ ಗೊತ್ತಿಲ್ಲ. ಅಂದರೆ ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು, ಆ ಥರ ಆಗ್ತಾಯಿದೆ. ಜಸ್ಟ್ ಅಂದ್ಕೊಳ್ತಾ ಇದ್ದೀನಿ ಅಷ್ಟೇ, ಹಾಕೋಣ ಹಾಕೋಣ ಅಂತ ಅಂದ್ಬಿಟ್ಟು. ಸೊ ಹಾಕ್ಲಿಕ್ಕೆ ಆಗ್ತಾಯಿಲ್ಲ. ಸೊ ನೋಡೋಣ ಏನಾಗುತ್ತೋ. ಅಂದರೆ ಇದಕ್ಕೆ ಈ ಟೈಮಿಂಗ್ಸ್ ಅಂತ ಫಿಕ್ಸ್ ಮಾಡ್ಕೊಬಿಡ್ಬೇಕು. ಸೊ ಇಲ್ಲಾಂದರೆ ಹಾಕೋದಕ್ಕಾಗಲ್ಲ. ಸೊ ಆ ಕೆಲಸ ಈ ಕೆಲಸ ಆ ಥರ ಬ್ಯುಸಿ ಆಗಿಬಿಡ್ತೀವಿ. ಆ ಕೆಲಸದಲ್ಲಿ ಇದು ಒಂದು ಕೆಲಸ ಅಂತ ಅಂದ್ಕೊಂಡು ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನಾಗುತ್ತೋ ಗೊತ್ತಿಲ್ಲ. ಅದೇ ಹೇಳೋದ್ನೆಲ್ಲ, ಅಂದ್ಕೊಳ್ಳೋದಷ್ಟೇ ಆಗ್ತಾಯಿದೆ, ಬಟ್ ಮಾಡೋದಕ್ಕಾಗ್ತಾಯಿಲ್ಲ ಅಂತ. ಸೊ ಟ್ರೈ ಮಾಡ್ತೀನಿ, ಮಿಸ್ ಮಾಡದೆ ಹಾಕೋಣ ಅಂತಂದ್ಬಿಟ್ಟು. ಸೊ ಇಲ್ಲಿ ಪಕ್ಕದ ತೋಟದ ಹತ್ರ ಗಿಡಗಳು ಉಣ್ತಿದ್ರು. ಅಂದರೆ ಇದು ಬಟನ್ಸು ಆಸ್ಟ ಅಂತೆಲ್ಲ ಹೇಳ್ತೀವಲ್ಲ, ಆ ಥರ ಉಣ್ತಿದ್ರು. ಮನೇಲಿ ಬೇಜಾರು ಅಂತ ಆಗಾಗ ಈ ಕಡೆ ವಾಕಿಂಗ್ ಹೋಗಿ ಬರ್ತೀವಿ. ಅದೇ ಥರ ಹೋಗಿದ್ವಿ. ಅವ್ರ ಪಾಡ್ಗೆ ಅವ್ರು ಉಣ್ತಾಯಿದ್ದಾರೆ, ಇವರು ಇಬ್ಬರು ಜೋಡಿ ಆಗಿಬಿಟ್ಟಿದೆ. ಇವಳು ಮಧ್ಯಾಹ್ನನೇ ಬಂದು, ಮಧ್ಯಾಹ್ನ ಬಂದು ಇಬ್ಬರು ಫ್ರೆಂಡ್ಸಾಗಿ ಆಟ ಆಡ್ಕೊಂಡವ್ರೆ. ಅವ್ರನ್ನ ಕರ್ಕೊಂಡು ಹೋಗೋಣ ಅಂತ ನಾನು ಬಂದೆ. ಸೊ ಎಲ್ಲ ಗಿಡಗಳೆಲ್ಲ ಉಣಿದ್ದು ಆಲ್ಮೋಸ್ಟ್ ಆಗಿತ್ತು. ಆಮೇಲೆ ಹೆಂಗೋ ಹೋಗೋದು ಹೋಗ್ತಾ ಇದ್ದೀವಿ. ಇನ್ನೊಂದು 5 ನಿಮಿಷ ಆಗೋಯ್ತು, ಹಂಗೆ ಜೊತೇಲಿ ಹೋಗೋಣ ಅಂದ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಸೊ ನೈಟ್ ಬಂದು ಇತ್ತೀಚೆಗೆ ಮೊನ್ನೆ KFC ತಂದಿದ್ರಲ್ಲ ಔಟ್ಸೈಡಿಂದ, ಫುಲ್ ಫಿದಾ ಆಗ್ಬಿಟ್ಟವಳೆ ಅಮ್ಮು. ಅಮ್ಮ ಜೊತೆ ನಾನು ಸಹ. ಅಂದರೆ ಇಷ್ಟ, ಚೆನ್ನಾಗಿ ಇಷ್ಟ ಆಯಿತು. ಅಮ್ಮನೂ ಸಹ ಕಬಾಬ್ ತಿನ್ನೋದು ಅಷ್ಟರಲ್ಲಷ್ಟೇ, ಅಷ್ಟೊಂದು ತಿನ್ನಲ್ಲ. ಸೊ ಈ ಥರ ಮಾಡಿಕೊಟ್ರೆ ಚೆನ್ನಾಗಿ ತಿಂದಳು. ಮೊನ್ನೆನೂ ಅಷ್ಟೇ ಇಷ್ಟಪಟ್ಟು ತಿಂದಳು. ಸೊ ಒಂದು ಸಲ ಟ್ರೈ ಮಾಡಿ ನೋಡೋಣ, ಅಂದರೆ ಯಾವ ಥರ ಬರುತ್ತಾ ಏನೋ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂತು ಬೆಸ್ಟ್ ಅಂತ ಅನ್ನಿಸ್ತು ಅಂದರೆ ನೆಕ್ಸ್ಟ್ ಮಾಡ್ಕೊಳ್ಳೋಣ ತರಿಸ್ಕೊಂಡು, ಇಲ್ಲಾಂದರೆ ಫ್ಲಾಪ್ ಆಯ್ತು ಅಂದರೆ ಇಲ್ಲಿಗೆ ಸ್ಟಾಪ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀವಿ. ಅಂದರೆ ಇಷ್ಟ ಆಗಿದ್ದು, ಅಂದರೆ ಅಮ್ಮು ಯಾವ ಥರ ಇಷ್ಟಪಟ್ಟು ತಿಂತಾಳೋ ಅದು ಮಾಡಿಕೊಟ್ರೆ ನನಗೂ ಖುಷಿ, ಅವಳಿಗೂ ಖುಷಿ ಅಲ್ಲ. ಅಂದರೆ ಮೇಯ್ನ್ ಏನೋ ತಿನ್ನಬೇಕಷ್ಟೆ, ಯಾವ ಥರ ಆದರೂ ಓಕೆ, ಬಟ್ ತಿನ್ನಬೇಕು ಅಂತಂದ್ಬಿಟ್ಟು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಈ ಕಡೆ ಬಂದು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಒಂಚೂರು ನೆನೆಸಿಟ್ಕೋಬೇಕು ಮುಂಚೆನೇ. ಅಂದರೆ ಚಿಕನ್ ಮೊಸರು ಮತ್ತು ಒಂಚೂರು ಉಪ್ಪಾಕಿ ಒಂದು 5-10 ನಿಮಿಷ ಸ್ವಲ್ಪ ನೀರು ಹಾಕಿ ಒಂದು ನೆನೆಸಿಟ್ಕೊಬೇಕು. 5-10 ನಿಮಿಷ ಅಲ್ಲ, ನೆನೆಸಿದ್ರೆ ಒಂದು 2 ಅವರೇ ನೆನೆಸ್ಬೇಕು. ನೆನೆಸಿದ್ರೆ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ. ಸೊ ಅದಾದಮೇಲೆ ನನಗೆ ಅವರ್ಸ್ ಎಲ್ಲ ನನಗೆ ಟೈಮಿಂಗ್ಸ್ ಇರಲಿಲ್ಲ, ಒಂದು ಹಾಫ್ ಆನ್ ಅವರ್ ನೆನೆಸಿದ್ನೇನೋ ಅಷ್ಟೇ. ಅದೆಲ್ಲ ನೆನೆಸ್ಕೊಂಡು ಮತ್ತು ಚಿಕನ್ ಅಲ್ಲಿಂದ ತೆಗೆದು ಚೆನ್ನಾಗಿ ತೊಳ್ಕೊಬೇಕು. ಅಂದರೆ ಅಂದರೆ ಮೊಸರೆಲ್ಲ ಹಾಕಿರ್ತೀವಲ್ಲ, ಆ ಮೊಸರು ಎಲ್ಲ ಇರಬಾರ್ದು ಅಷ್ಟೇ, ವೇಸ್ಟ್, ಒಂದ್ಸಲ ಯೂಸ್ ಮಾಡಿದ್ದಷ್ಟೇ ಅದು. ಅದು ತೆಗೆದ್ಮೇಲೆ ಅದೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಮತ್ತೆ ಇದಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೇನೂ ಇಲ್ಲ, ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು ಮತ್ತು ಖಾರ, ಸೋಯಾ ಸಾಸು ಮತ್ತು ಗ್ರೀನ್ ಚಿಲ್ಲಿ ಸಾಸು, ಮತ್ತಿನ್ನೇನಾಗ್ತದೆ, ವೆನಿಗರು. <laughs> ನೋಡಿ, ಸ್ವಲ್ಪ ವೀಡಿಯೋ ಅಲ್ಲಿ ಅಂದರೆ ಹಳೆ ವೀಡಿಯೋ ಆಗಿರೋದ್ರಿಂದ ವಾಯ್ಸ್ ಓವರ್ ಯಾವ ಥರ ಏನೇನು ಆಗಿದೆ ಅನ್ನೋದೇ ನನಗೇನೆ ಅಷ್ಟು ನೆನಪಿಲ್ಲ. ಅದಕ್ಕೋಸ್ಕರ ನೋಡ್ಕೊಂಡು ನೋಡ್ಕೊಂಡು ಹೇಳ್ತಾ ಇದ್ದೀನಿ. ಹಾಗೆ ವೆನಿಗರು ಮತ್ತು ಸಾಸು, ಸೋಯಾ ಸಾಸ್ ಇಷ್ಟ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 5-10 ನಿಮಿಷ ಇದನ್ನು ಸಹ ನೆನೆಯೋದಕ್ಕೆ, ಅಂದರೆ ಒಂದು ಸ್ವಲ್ಪ ನೆನೆಸ್ಕೊಬಿಟ್ರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳುತ್ತೆ ಅಂತ ಅನ್ನೋ ಒಂದು ಕಾರಣಕ್ಕೋಸ್ಕರ. ಸೊ ಅದಾದಮೇಲೆ ಈ ಕಡೆ ಬಂದು ಕೋಟಿಂಗ್ ಮಾಡಬೇಕಲ್ಲ, ಅದು ಮೈದಾ ಕೋಟಿಂಗು. ಸೊ ಆ ಒಂದು ಕೋಟಿಂಗೋಸ್ಕರ ಇದು ರೆಡಿ ಮಾಡ್ಕೋತಾ ಇದ್ದೀನಿ. ಒಂಚೂರು ಮೈದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಪೌಡರ್ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಡಿವೈಡ್ ಮಾಡ್ಕೊಂಬಿಡ್ತೀನಿ ಎರಡು. ಅಂದರೆ ಸ್ವಲ್ಪ ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಎತ್ತಿಟ್ಕೊಂಬಿಟ್ರೆ, ಅಂದರೆ ನಾವು ನೀರಲ್ಲಿ ನೆನೆಸ್ಕೊಂಡು ಹಾಕ್ಕೊತೀವಲ್ಲ, ಆಗ ಗಂಟು ಕಟ್ಟಲ್ಲ ಬೇಗನೆ. ಮೈದಾ ಆಗಿರೋದ್ರಿಂದ ಚೆನ್ನಾಗಿ ನೆಂದು ಗಂಟು ಕಟ್ಕೊಬಿಡುತ್ತೆ. ಅದಕ್ಕೋಸ್ಕರ ನಾವು ನೀರಿಂದ ತೆಗ್ದು ಹಾಕ್ಕೊಳ್ಳೋದಕ್ಕೆ ಹೋದರೆ ಗಂಟಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಡಿವೈಡ್ ಮಾಡಿಕೊಂಡೆ. ಹಾಗೆ ಇಲ್ಲಿ ಸ್ವಲ್ಪ ಕೋಲ್ಡ್ ವಾಟರ್ ಬೇಕಾಗಿತ್ತು, ಅದಕ್ಕೋಸ್ಕರ ಫ್ರಿಜ್ಜಿಂದ ಕ್ಯೂಬ್ಸ್ ತೆಗೆದೆ. ಸೊ ಫುಲ್ಲು ಕೈಗೆ ಅಂಟ್ಕೊಳುತ್ತೆ, ಫುಲ್ಲು ಕೋಲ್ಡ್ ಇದ್ದಿದ್ದರಿಂದ ಕೈಗಳೇ ಅಂಟ್ಕೋತಾ ಇತ್ತು. ಸೊ ಅದಾದಮೇಲೆ ಈ ಕಡೆ ಚಿಕನ್ ಸಹ ನೆಂದಿತ್ತು. ಈ ಕಡೆ ಎಣ್ಣೆನ ಸ್ವಲ್ಪ ಕಾಯ್ಲಿಕ್ಕಿಟ್ಟು ಈ ಅಂದರೆ ಈ ಕೋಟಿಂಗ್ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಸೊ ಈ ಕಡೆಯಿಂದ ಅದು ಆ ಕಡೆಗೆ ಹಾಕು, ಆ ಕಡೆಯಿಂದ ಈ ಕಡೆಗೆ ಹಾಕು. ಸೊ ಡಿಪ್ಪಿಂಗ್ ಮಾಡಿ ಆ ಕಡೆ ಈ ಕಡೆ ಹಿಂಗೋ ಡಿಪ್ ಮಾಡಿ ಡಿಪ್ ಮಾಡಿ ಹಾಕ್ಕೊಂಡು ಎಣ್ಣೆಗೆ ಬಿಟ್ಕೊಳ್ಳೋದಷ್ಟೇ. ಅಂದರೆ ಟೇಸ್ಟು ಓಕೆ, ಚೆನ್ನಾಗಿತ್ತು, ಬಟ್ ಪರ್ಫೆಕ್ಟಾಗಂತೂ ಬಂದಿರಲಿಲ್ಲ. ಟೇಸ್ಟು ಒಂದು ಹಾಫ್ ಆ್ಯಂಡ್ ಹಾಫ್ ಇತ್ತೇನೋ ಅಂತ ಅಂದ್ಕೊತೀನಿ ಅಷ್ಟೇ. ಬಟ್ ಅವ್ರು ಮಾಡೋ ಟೇಸ್ಟು ಬಂದಿರಲಿಲ್ಲ. ಮೇಯ್ನ್ ಏನು ಅಂದರೆ ಈ ಥರ ಕೋಟ್ ಮಾಡ್ತೀವಲ್ಲ ನೋಡಿ, ಇದೇ ನಾನು ಮಾಡ್ತಿದ್ದಿದ್ದು, ಮಾಡ್ಕೊಂಡಿದ್ದಂಥ ತಪ್ಪು. ಈ ಥರ ಎಲ್ಲ ಗುಡ್ಡಿಗೆ ಒಟ್ಟಿಗೆ ಹಾಕ್ಕೋಬಾರ್ದು, ಹಾಕ್ಕೊಂಡ್ರೆ ಅದೆಲ್ಲ ಮೈದಾ ಎಲ್ಲ ಫುಲ್ಲು ಮಿತ್ಕೊಂಡು ಫ್ಲ್ಯಾಟ್ ಆಗಿಬಿಡುತ್ತಂತೆ. ಈ ಥರ ಹಾಕ್ಕೊಬಾರ್ದು, ಸುಮ್ಮನೆ ಜಸ್ಟ್ ಡಿಪ್ ಮಾಡಿ ಅಷ್ಟೇ ಎಣ್ಣೆಗೆ ಬಿಡಬೇಕಾಗಿತ್ತು. ನಾನು ಅದೇ ಮೈದಾ ಮೇಲೇ ಸ್ವಲ್ಪ ಹೊತ್ತು ಬಿಟ್ನಲ್ಲ, ಆ ಒಂದು ಕಾರಣಕ್ಕೋಸ್ಕರ ಮೇಯ್ನ್ ಮೇಲೆ ಕೋಟಿಂಗ್ ಏನಿದೆಯಲ್ಲ ಅದು ಅಷ್ಟರಲ್ಲಿ ಅಷ್ಟೇ ಬಂದಿದ್ದು. ಸೊ ಪರವಾಗಿಲ್ಲ, ಒಂದು 10ಗೆ ಹೋಲಿಸ್ಕೊಂಡ್ರೆ ಒಂದು 4, 10 ಪಾಯಿಂಟ್ಸ್ಗೆ ಒಂದು 4 ಪಾಯಿಂಟ್ಸ್ ಕೊಡ್ಬೋದೇನೋ ಅಷ್ಟೇ. ಪರವಾಗಿಲ್ಲ, ನನಗೂ ಬೆಸ್ಟ್ ಅನ್ನಿಸ್ತು. ಅಂದರೆ ಫಸ್ಟ್ ಟೈಮ್ ಮಾಡಿದ್ರಿಂದ ಒಂದು ಸ್ವಲ್ಪ ಓಕೆ ಓಕೆ ಥರ ಅನ್ನಿಸ್ತು. ನೆಕ್ಸ್ಟ್ ಮಾಡಬೇಕಾದ್ರೆ ಇವಾಗ ಏನೇನು ಮಿಸ್ಟೇಕ್ ಮಾಡ್ಕೊಂಡಿರ್ತೀನೋ ಸೊ ಅದು ಗೊತ್ತಿರುತ್ತಲ್ಲ, ನೆಕ್ಸ್ಟು ಆ ತಪ್ಪುಗಳು ಮಾಡಲ್ಲ.
ಸೊ ನೋಡೋಣ, ನೆಕ್ಸ್ಟ್ ಟೈಮ್ ಮಾಡಿದಾಗ ಯಾವ ಥರ ಬರುತ್ತೋ ನೋಡೋಣ. ಸೊ ಫಸ್ಟ್ ಟೈಮ್ ಮಾಡಿದಾಗಂತೂ ಈ ಥರ ಬಂತು. ನನ್ನ ಪಾಡಿಗೆ ನಾನು ಕೋಟಿಂಗ್ ಮಾಡ್ಕೋತಾಯಿದ್ರೆ ಇಲ್ಲಿ ನಮ್ಮ ಮನೆಯವರು ಈ ಥರ ಏನಾದರೂ ಡೀಪ್ ಫ್ರೈ ಮಾಡೋದಿದ್ದರೆ ಅವ್ರು ಮಾಡ್ತಾರೆ. ಅಂದರೆ ಎಲ್ಲ ಅಲ್ಲ, ಈ ಥರ ಚಿಕನ್ ಐಟಮ್ಸ್ ಏನಾದರೂ ಇತ್ತು ಅಂದರೆ ಅಷ್ಟೇ ಅವರು ಎಲ್ಪ್ ಮಾಡೋದಕ್ಕೆ ಬರ್ತಾರೆ. ಸೊ ನಾನು ಕೋಟಿಂಗ್ ಮಾಡ್ಕೋತಾ ಇದ್ದೀನಿ ಇಲ್ಲಿ ಮೈದಾ ಕೋಟು. ಸೊ ಇವ್ರು ಮಾಡ್ತಾಯಿದ್ದಾರೆ ಬಿಡು ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಫುಲ್ಲು ರೋಸ್ಟ್ ಮಾಡಿಬಿಟ್ಟಿದ್ರು. ಆದರೂ ಒಂಥರ ಟೇಸ್ಟ್ ಚೆನ್ನಾಗಿತ್ತು. ಅದು ರೋಸ್ಟ್ ಮಾಡಿದ್ದಕ್ಕೆ ಏನೋ ಗೊತ್ತಿಲ್ಲ, ಒಂಥರ ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗಿತ್ತು. ಇನ್ನು ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡಬೇಕಾಗಿತ್ತು, ಅಂದರೆ ಆ ಥರ ಕಲರ್ಗೋಸ್ಕರ ಅಷ್ಟೇ ಹೇಳ್ತಾ ಇರೋದು. ಆ ಥರ ಕಲರ್ ಬೇಕು ಅನ್ನೋ ಥರ ಇದ್ದಿದ್ರೆ ಇನ್ನು ಸ್ವಲ್ಪ ಲೈಟಾಗಿ ನಾವು ರೋಸ್ಟ್ ಮಾಡ್ಕೊಂಡಿದ್ರೆ ಆ ಥರ ಕಲರ್ ಬರ್ತಿತ್ತೇನೋ. ಸೊ ಲಾಸ್ಟಿಗೆ ಸಾಸ್ ಹಾಕ್ಕೊಂಡು ತಿನ್ಕೊಂಡು <laughs> ಮಜಾ ಮಾಡಿದ್ವಿ. ಒಟ್ನಲ್ಲಿ ಚೆನ್ನಾಗಿ ಬಂತು. ಅಮ್ಮಗೆ ಈ ಥರ ಎಲ್ಲ ಇಷ್ಟ ಮೇಯ್ನು. ಯಾವ ಮಕ್ಳಿಗೆ ತಾನೇ ಸಾಸ್ ಅಂದರೆ ಇಷ್ಟ ಇಲ್ಲ ಹೇಳಿ? ಸೊ ಎಲ್ಲರಿಗೂ ಇಷ್ಟ. ಸೊ ಅದೇ ಥರ ಇವಳಿಗೂ ಅಷ್ಟೇ, ಸಾಸ್ ಹಾಕಿರೋ ಐಟಮ್ಸ್ ಅಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಬಟ್ ಅಷ್ಟು ಕೊಡೋದಕ್ಕೆ ಹೋಗಲ್ಲ, ರೇರ್ ಏನಾದರೂ ಈ ಥರ ಮಾಡಿದ್ರೆ ಅಷ್ಟೇ ನಾನು ಈ ಥರ ಕೊಡೋದು. ಅದು ಜಾಸ್ತಿನೂ ಕೊಡಬಾರ್ದು, ಹೆಲ್ತಿಗೆ ಅಷ್ಟು ಒಳ್ಳೆಯದಲ್ಲ, ಅದಕ್ಕೋಸ್ಕರ ರೇರಾಗಿ ಕೊಡೋದು. ಇದರಲ್ಲಿಂದ ಹೊರಗೆ ಬರೋದಕ್ಕೆ ಆಗಲಿಲ್ಲ. ಅಂದರೆ 9:30 ಆಗಿದ ತಕ್ಷಣವೇ ಹೊರಟ್ಬಿಡ್ತಿದ್ವಲ್ಲ, ಅಂದರೆ ಬಿಗ್ ಬಾಸ್ ಬರುತ್ತೆ ನೋಡಬೇಕು ಅಂತಂದ್ಬಿಟ್ಟು ಎಲ್ಲ ಕೆಲಸನೂ 9:30 ಅಷ್ಟೊತ್ತಿಗೆ ಮುಗಿಸ್ಕೊಬಿಡ್ತಾಯಿದ್ವಿ. ಸೊ ಎಷ್ಟು ಬೇಗ ಕೆಲಸ ಮುಗಿಸ್ಕೊಂಡ್ರು ಇನ್ನೇನು ಬಿಗ್ ಬಾಸ್ ಬರಲ್ಲ ಏನಿಲ್ಲ, ಏನಕ್ಕೆ ಬಿಡು ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಬೇಜಾರಂತೂ ಇದೆ ಬಿಗ್ ಬಾಸ್ ಆಗೋಗಿರೋದಕ್ಕೆ. ಅದಾದಮೇಲೆ ಇಲ್ಲಿ ಅಮಾವಾಸ್ಯೆ ದಿವಸ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇದು ಬುಧವಾರ ಬಂದಿತ್ತು ಅಮಾವಾಸ್ಯೆ. ಸೊ ಆವತ್ತಿನ ದಿವಸದ್ದು ವ್ಲಾಗ್ ಇದು, ಅಂದರೆ ಹಿಂದಿನ ದಿವಸದ ವ್ಲಾಗ್ಗೆ ಕಂಟಿನ್ಯೂಷನ್ ವ್ಲಾಗ್ ಇದು. ಅಮಾವಾಸ್ಯೆ ಅಲ್ವಾ, ಅದಕ್ಕೋಸ್ಕರ ನಾನು ಪ್ರತಿಯೊಂದು ಅಮಾವಾಸ್ಯೆಗೂ ಕಾಯಿ ಚೇಂಜ್ ಮಾಡೋ ಅಂಥದ್ದು. ಸೊ ಅದಕ್ಕೋಸ್ಕರ ಕಾಯಿ ಚೇಂಜ್ ಮಾಡಬೇಕಿತ್ತು, ಅಂದರೆ ಕಳ್ಚದ ಕಾಯಿ ಚೇಂಜ್ ಮಾಡಬೇಕಿತ್ತು ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಕಾಯಿ ಸಹ ಚೇಂಜ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇನ್ನೂ ಒಂದು ಏನಂದರೆ, ಇದು ನಿಂಬೆಹಣ್ಣು ಮತ್ತು ಒಂದು 9 ಹಸಿಮೆಣ್ಸಿನ್ಕಾಯಿ ಇಲ್ಲ ಒಣಮೆಣ್ಸಿನ್ಕಾಯಿ ಯಾವುದಿದ್ರೆ ಅದು ಓಕೆ. ಒಣಗಿರೋದು ಹಸಿದು ಎರಡು ಮಿಕ್ಸ್ ಮಾಡಿ ಹಾಕಿದ್ರು ಸಹ ಓಕೆ. ಅದು ಪೋಣಿಸ್ಬಿಟ್ಟು ಅರಶಿನ ಕುಂಕುಮ, ಅಂದರೆ ಭರಣೆ ಇರುತ್ತಲ್ಲ ಅರಶಿನ ಕುಂಕುಮ ಭರಣೆ, ಅದ್ರಲ್ಲಿ ಡಿಪ್ ಮಾಡಿಬಿಟ್ಟು ಅದಕ್ಕೊಂದು ಸ್ವಲ್ಪ ಸಾಂಬ್ರಾಣಿ ಹೊಗೆ ಹಾಕ್ಬಿಟ್ಟು, ಅಂದರೆ ದೇವ್ರಿಗೆಲ್ಲ ನೀವುಳ್ಸ್ಕೊಂಡು ಬಾಗ್ಲಲ್ಲಿ ಕಟ್ಟಿದ್ರೆ ಯಾವುದೇ ಥರ ಮನೆಗೆ ಆಗಿರಲಿ ಏನಕ್ಕೆ ಆಗಿರಲಿ ಅಷ್ಟು ದೃಷ್ಟಿ ಆಗಲ್ಲ ಅಂತ ಹೇಳ್ತಾರೆ. ಸೊ ನಾನು ಪ್ರತಿಯೊಂದು ಅಮಾವಾಸ್ಯೆಗೂ ಈ ಥರ ಮಾಡ್ತೀನಿ. ಹಾಗೆಯೇ ನಿಂಬೆಹಣ್ಣು ಕಟ್ ಮಾಡಿ ಆ ಕಡೆ ಈ ಕಡೆ ಬಾಗಿಲಿಗಿಡೋದೇ ಆಗಲಿ, ನಿಂಬೆಹಣ್ಣು ದೀಪ ಹಚ್ಚೋದು ಬಾಗಿಲಲ್ಲಿ. ಸೊ ಅದೊಂದು ರೂಢಿ ಮಾಡ್ಕೊಂಡಿದ್ದೀನಿ. ಅಂದರೆ ಒಳ್ಳೆಯದು, ತುಂಬಾ ಒಳ್ಳೆಯದು. ನಾನು ಪ್ರತಿಯೊಂದು ಅಮಾವಾಸ್ಯೆ ಬಂದ್ರೂ ಸೊ ಅದೇ ಥರನೇ ಮಾಡೋದು. ಬಾಗಿಲಿಗೆ ಆ ಥರ ಒಂದು 9 ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ನಿಂಬೆಹಣ್ಣು ಹಾಕಿ ಕಟ್ಟೋದ್ರಿಂದ ಯಾವುದೇ ಥರ ಅಂದರೆ ದೃಷ್ಟಿ ಏನೂ ಆಗೋದಿಲ್ಲ, ತುಂಬ ಒಳ್ಳೆಯದದು. ಅದಕ್ಕೋಸ್ಕರ ಕಟ್ಕೋತೀನಿ. ಬಟ್ ಒಂದೊಂದು ತಿಂಗಳಲ್ಲಿ ಅಂದರೆ ಅಮಾವಾಸ್ಯೆಗೆ ಮಾಡೋದಕ್ಕಾಗಲ್ಲಲ್ಲ.
ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ. ಅಲ್ಲ, ನನ್ಕ ಕರ, ಏಯ್ ನನ್ಕ ಕರ. ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿ.
ಮುಂದೆ ನೋಡ್ಕೊಂಡು ಎರಡು ಕೈಯಾಗ ಮಾಡೋದು.
ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ ಅಯ್ಯಯ್ಯ.
ಮೇಲೆ ಈಚೆ ಮುಟ್ಬಿಟ್ಟು. ನನ್ನ ಮಗಳು ಹಾಡೊಂದು ಹೇಳೋದು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಇದು ಅಯ್ಯಪ್ಪ ಸ್ವಾಮಿ ದೇವ್ರದ್ದು ಹಾಡೊಂದು ಕಲ್ತ್ಕೊಂಬಿಟ್ಟಾಳೆ ಫುಲ್ಲು. ಎಲ್ಲೋದರೂ ಏನೇ ಆಗಲಿ ಆ ಹಾಡೊಂದು ಕಲ್ತ್ಕೊಂಡು ಹಾಡು ಹೇಳ್ಕೊಂಡು ಪೂಜೆ ಮಾಡೋವಂಥದ್ದು. ಸೊ ನನ್ನ ಮಗಳು ಸಹ ಪೂಜೆ ಮಾಡಿದ್ದಾಯಿತು. ಅದಾದಮೇಲೆ ನಾನು ಸಹ ಮಾಡ್ಕೊತಾ ಇದ್ದೀನಿ. ಹೇಳಿದ್ನಲ್ಲ, ಅಂದರೆ ಒಂದು ಅಮಾವಾಸ್ಯೆ ಮಿಸ್ ಮಾಡಿಕೊಂಡ್ರು ಇನ್ನೊಂದು ಅಮಾವಾಸ್ಯೆಗಾದರೂ ನಾನು ಕಾಯಿ ಚೇಂಜ್ ಮಾಡ್ಕೊತೀನಿ. ಅಂದರೆ ಅದು ಕಾಯಿ ಏನಿದೆಯೋ ಅದು ಅಮಾವಾಸ್ಯೆ ದಿವಸ ತೆಗಿಯೋದಕ್ಕೆ ಹೋಗಲ್ಲ. ಹಳೆ ಕಾಯಿ ಇರುತ್ತಲ್ಲ, ಅಂದರೆ ಕಳಶದಿಂದ ತೆಗಿಯಲ್ಲ, ಹಿಂದಿನ ದಿವಸನೇ ಅದೆಲ್ಲ ತೆಗೆದು ದೇವ್ರ ಸಾಮಾನುಗಳೆಲ್ಲ ಏನಿರುತ್ತೆ ಅದೆಲ್ಲ ತೊಳ್ಕೊಂಡು ಇಟ್ಕೊಂಡಿರ್ತೀನಿ. ಸೊ ಅಮಾವಾಸ್ಯೆ ದಿವಸ ನಾನು ಯಾವುದೇ ಥರ ತೊಳೆಯೋದಕ್ಕೆ ಆಗಲಿ ಇಲ್ಲ ಕಾಯಿ ಎಲ್ಲ ತೆಗಿಯೋದಕ್ಕೆ ಆಗಲಿ ಹೋಗಲ್ಲ. ಜಸ್ಟ್ ಇಟ್ಟು ಪೂಜೆ ಮಾಡೋ ಅಂಥದ್ದು ಅಷ್ಟೇ. ತೆಗಿಲೂಬಾರ್ದು, ನಾನು ಯಾವತ್ತೂ ತೆಗ್ದಿಲ್ಲ ಆ ಥರ. ಹಿಂದಿನ ದಿವಸನೇ ಎಲ್ಲ ತೆಗೆದಿಟ್ಕೊಂಡಿರ್ತೀನಿ. ಸೊ ಅದಾದಮೇಲೆ ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ಕಾಯಿ ಎಲ್ಲ ಅಂದರೆ ಪೌಣಿಸ್ಕೊಂಡು ಒಂದು ದಾರದಲ್ಲಿ ನಿಂಬೆಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿ ಪೌಣಿಸ್ಕೊಂಡು ಇಟ್ಕೊಂಡು ಪೂಜೆ ಮಾಡಿಕೊಂಡು ದೇವ್ರುಗಳಿಗೆಲ್ಲ ನೀವು ಉಳ್ಸಿ ಈ ಥರ ಇಳೆ ತೆಗೆದು ಸಾಂಬ್ರಾಣಿ ಹೊಗೆ ಕೊಟ್ಟು ಬಾಗ್ಲಲ್ಲಿ ಕಟ್ತೀನಿ. ಒಳ್ಳೆಯದು ನನಗೆ, ನನ್ನ ಎಕ್ಸ್ಪೀರಿಯೆನ್ಸೇ ಹೇಳ್ತಾ ಇದ್ದೀನಿ ಅಷ್ಟೇ. ಅಂದರೆ ಕೆಲವ್ರದ್ದು ಮನೆ ಆ ಥರ ಏನಾದರೂ ಇದ್ದರೆ ಜಾಸ್ತಿ ಜಗಳ ಆ ಥರ ಈ ಥರ ಏನೇನೋ ಇರುತ್ತಲ್ಲ, ಅದೆಲ್ಲ ಇದ್ದರೆ ಆ ಥರ ಎಲ್ಲ ಏನೂ ಆಗಲ್ಲ ಅನ್ನೋ ಒಂದು ಇದಕ್ಕೋಸ್ಕರ ಈ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಅರಿಶಿನ ಕುಂಕುಮ ಡಿಪ್ ಮಾಡಿರೋದಷ್ಟೇ. ಅದಕ್ಕೆ ಈ ಥರ ಮಾಡೋದ್ರಿಂದ ಒಳ್ಳೆಯದಾಗಿದೆ ನನಗೆ. ಸೊ ಯಾರಾದರೂ ಟ್ರೈ ಮಾಡೋ ಥರ ಇದ್ದರೆ ಓಕೆ ಮಾಡ್ಕೋಬೋದು. ಲಾಸ್ಟಿಗೆ ಮಂಗಳಾರತಿ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡೆ. ಸೊ ಓಕೆ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಆ ವೀಡಿಯೋಸ್ ಮಿಸ್ ಮಾಡದೆ ನಾನು ವೀಡಿಯೋಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿಂದ ಬೆಸ್ಟ್ ಟ್ರೈ ಮಾಡ್ತೀನಿ. Okay, thank you for the watching. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ, ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ನಾಯಿ ಜಾಸ್ತಿ ಇದೆ ಈ ಕಡೆ, ತುಂಬ ಸೌಂಡ್ ಮಾಡ್ತಾಯಿದೆ. ಸೊ ವಾಯ್ಸ್ ಓವರ್ ಕೊಡಬೇಕು, ಆಗ್ಲಿಂದ ವೆಯ್ಟಿಂಗಲ್ಲೇ ಇದ್ದೀನಿ ನಾನು. ನಾಯಿಗಳ ಕಾಟ ಜಾಸ್ತಿ ಆಗ್ಬಿಟ್ಟಿದೆ, ಈಚೆಗಡೆ ಬೊಗಳ್ತಾನೆ ಇದ್ದಾವೆ. So okay guys, thank you for the watching. Adjust ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you.